ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ನೋಡಿರಿ, ನೀವು ಎಲ್ಲ ಹುಣಸೆಕಾಯಿ ತೊಕ್ಕು ಮಾಡ್ಕೊಂಡಿದ್ದೀರಾ? ನಾನು ನೆನ್ನೆ ಸ್ವಲ್ಪ ಮಾಡಿಟ್ಟಿದ್ದೀನಿ, ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಂತೆ. ಈಗಂತೂ ಸೀಸನ್ ಇದೆಯಲ್ಲ, ತುಂಬ ಚೆನ್ನಾಗಿ ಬರ್ತಾಯಿದೆ ಹುಣಸೆಕಾಯಿ. ನೀವು ಸಹ ಈ ರೀತಿ ತೊಕ್ಕು ಮಾಡಿ ಇಟ್ಕೊಂಡ್ರೆ ಒಂದು ವರ್ಷದ ತನಕ ಇಟ್ಕೊಂಡು ತಿನ್ಬೋದು. ನೋಡಿರಿ, ಇದಕ್ಕೆ ಹುಣಸೆಕಾಯಿ ತೊಗೊಂಡಿದ್ದೀನಿ. ಇದನ್ನು ನನಗೆ ಒಬ್ಬರು ಕೊಟ್ಟಿದ್ದು ಮನೆ ಹತ್ತಿರ, ಹಾಗಾಗಿ ಅವ್ರ ತೋಟದಲ್ಲಿ ಬೆಳೆದಿತ್ತಂತೆ. ತುಂಬ ಚೆನ್ನಾಗಿತ್ತು ಕಾಯಿ. ಅದಕ್ಕೆ ಸುಮ್ಮನೆ ವೇಸ್ಟ್ ಮಾಡೋದು ಯಾಕೆ, ತೊಕ್ಕು ಮಾಡ್ಕೊಂಬಿಡೋಣ ಅಂತ ಹೇಳಿ ನಿನ್ನೆ ನಾನು ಮಾಡಿದ್ದೆ. ನೋಡಿರಿ, ಈ ರೀತಿ ಹುಣಸೆಕಾಯಿನ ಚೆನ್ನಾಗಿ ತೊಳೆದು ಒರೆಸಿ ಇಟ್ಕೋಬೇಕು, ಒಣಗಬೇಕು ಅದು ನೀಟಾಗಿ. ಇದಕ್ಕೆ ಏನೇನು ಹಾಕಬೇಕು ಅಂತ ಇವಾಗ ನಿಮಗೆ ತೋರಿಸ್ತೀನಂತೆ. ಒಂದು ದೊಡ್ಡ ಚಮಚ ಆಗಷ್ಟು ಮೆಂತ್ಯ ಕಾಳು, ಇದನ್ನು ಕೆಂಪಗೆ ಹುರ್ಕೊಂಬಿಟ್ಟು ಈ ಥರ ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ಪುಡಿ ಮಾಡ್ಕೋಬೇಕು ಮಿಕ್ಸಿಗೆ ಹಾಕ್ಕೊಂಡು. ಆಮೇಲೆ ಖಾರಕ್ಕೆ ಹಸಿಮೆಣಸಿನ್ಕಾಯಿ ನಾನಿಲ್ಲಿ ಒಂದು ಹತ್ತರಿಂದ ಹನ್ನೆರಡು ಆಗಷ್ಟು ತೊಗೊಂಡಿದ್ದೀನಿ. ಮತ್ತು ಉಪ್ಪು, ಅರಿಶಿನ ಪುಡಿ, ಇಂಗು, ಇದಿಷ್ಟು ಪದಾರ್ಥಗಳು ಹುಣಸೆಕಾಯಿ ತೊಕ್ಕು ಮಾಡಲಿಕ್ಕೆ ಬೇಕಾಗುತ್ತೆ. ಈಗ ಹುಣಸೆಕಾಯಿನ ನೀಟಾಗಿ ತೊಳೆದು ಒರೆಸಿ, ಅದು ಸ್ವಲ್ಪನೂ ತೇವ ಇರಬಾರ್ದು, ನೀರಿನ ಅಂಶ ಇರಬಾರ್ದು, ಹಾಗೆ ನೀಟಾಗಿ ಒಣಗಿಸ್ಕೋಬೇಕು. ನಂತರ ಹೀಗೆ ನಾರೆಲ್ಲ ತೆಕ್ಕೋಬೇಕು. ನೋಡಿರಿ, ಈ ರೀತಿ ನಾರು ಬರುತ್ತಲ್ಲ, ಈ ನಾರೆಲ್ಲ ನೀಟಾಗಿ ತೆಗೆದುಬಿಡಬೇಕು. ಇಲ್ಲಾಂದರೆ ನಮಗೆ ಹುಣಸೆಕಾಯಿ ತೊಕ್ಕೆಲ್ಲ ತುಂಬ ನಾರು ನಾರಾಗಿ ಆಗಿಬಿಡುತ್ತೆ, ನಮಗೆ ನುರಿಯೋದು ಇಲ್ಲ ಅದು. ನೋಡಿರಿ, ಈ ರೀತಿ ಎಲ್ಲ ಹುಣಸೆಕಾಯಿನೂ ನೀಟಾಗಿ ನಾರನ್ನು ತೆಕ್ಕೊಂಬಿಡೋದು. ಇಲ್ಲಿ ಸುಮಾರಾಗಿ ಒಂದು ಹತ್ತರಿಂದ ಹತ್ತು ಆಗಸ್ಟ್ ಹನ್ನೆರಡು ಆಗಸ್ಟ್ ಇತ್ತು ಅನಿಸುತ್ತೆ, ಸ್ವಲ್ಪನೇ ಇತ್ತು. ಇದು ಒಂದು ಬಾಟ್ಲು ತುಂಬ ಆಗಿದೆ ಸ್ನೇಹಿತರೆ, ತೊಕ್ಕು ತುಂಬ ಚೆನ್ನಾಗಾಗಿದೆ. ಈ ರೀತಿಯಾಗಿ ಎಲ್ಲನೂ ನಾರನ್ನು ತೆಕ್ಕೊಂಡು ಇಟ್ಕೋಬೇಕು. ಇದನ್ನು ಒಂದು ಸ್ವಲ್ಪ ಸ್ವಲ್ಪ ನಾವು ಜಜ್ಕೋಬೇಕಾಗತ್ತೆ, ತೋರಿಸ್ತೀನಿ ನಿಮಗೆ. ಈಗ ಫಸ್ಟು ಮೆಂತ್ಯ ಪುಡಿ ಮಾಡ್ಕೊಂಬಿಡೋಣ. ನಾನಿಲ್ಲಿ ಒಂದು ದೊಡ್ಡ ಚಮಚ ಆಗಷ್ಟು ಮೆಂತ್ಯ ಕಾಳು ತೊಗೊಂಡಿದ್ದೆ, ಹುರಿದು ಅದನ್ನು ಪುಡಿ ಮಾಡಿ ಇಟ್ಕೊಳ್ಳೋದು. ಈಗ ಹುಣಸೆಕಾಯಿನ ಸ್ವಲ್ಪ ಜಜ್ಕೊಂಬಿಡ್ತೀನಿ ಕಲ್ಲು ತೊಗೊಂಡು. ಯಾಕೆ ಅಂದರೆ ಇದು ಹೀಗೀಗೆ ಹಾಕಿಬಿಟ್ರೆ ಮಿಕ್ಸಿಲಿ ತಿರುಗೋದಿಲ್ಲ, ಮತ್ತು ಬ್ಲೇಡೆಲ್ಲ ಸುಮ್ಮನೆ ತೊಂದರೆ ಆಗುತ್ತೆ ಅಂತ ಒಂದು ಸ್ವಲ್ಪ ಸ್ವಲ್ಪ ಜಜ್ಕೊಂಡು ಹೀಗೆ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋದು. ನಿಮ್ಮ ಮನೆಯಲ್ಲಿ ಒರಳ್ಕಲ್ಲಿದೆ ಅಂದರೆ ಒರಳ್ಕಲ್ಲಲ್ಲೂ ಕುಟ್ಕೋಬೋದು, ಮಿಕ್ಸಿಯಲ್ಲಿ ಸಹ ಮಾಡ್ಕೋಬೋದು. ನಾನು ಸ್ವಲ್ಪನೇ ಇತ್ತಲ್ವ, ಅದಕ್ಕೋಸ್ಕರ ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ನೋಡಿರಿ, ಈ ರೀತಿಯಾಗಿ ಎಲ್ಲನೂ ಒಂದೊಂದು ಏಟು ಜಜ್ಕೊಂಡ್ರೆ ಸಾಕಾಗುತ್ತೆ. ಹೀಗೆ ಜಜ್ಕೊಂಬಿಟ್ಟು ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಈ ಥರ ಪೇಸ್ಟ್ ಥರ ಮಾಡ್ಕೋಬೇಕು. ತುಂಬ ನೈಸಾಗಿ ಬೇಡ, ಸ್ವಲ್ಪ ತರ್ತರಿಯಾಗಿಯೇ ಇರಲಿ. ಹೀಗೆ ಸ್ವಲ್ಪ ಸ್ವಲ್ಪ ರುಬ್ಕೊಂಡು ರುಬ್ಕೊಂಡು ಒಂದು ಬಟ್ಲಿಗೆ ತೆಕ್ಕೊಂಬಿಡೋಣಂತೆ. ಈ ರೀತಿ ನಾನು ಎರಡು ಸಲ ಹಾಕ್ಕೊಂಡು ತೆಕ್ಕೊಂಡಿದ್ದೀನಿ ಹುಣಸೆಕಾಯಿನ. ನೋಡಿರಿ, ಈ ರೀತಿಯಾಗಿ ಆಗುತ್ತೆ. ಇದಕ್ಕೀಗ ಹಸಿಮೆಣ್ಸಿನ್ಕಾಯಿ ಖಾರನ ಒಂದು ಸಲ ರುಬ್ಕೊಂಬಿಡೋಣ. ನಾನಿಲ್ಲಿ ಸುಮಾರು ಒಂದು ಕಾಲು ಕೆ ಜಿ ಆಗಷ್ಟು ತೊಗೊಂಡಿದ್ದೀನಿ ಹಸಿಮೆಣ್ಸಿನ್ಕಾಯಿ. ನೀವು ನೋಡಿಕೊಂಡು ಖಾರಕ್ಕೆ ಹಾಕ್ಕೊಳ್ರಿ. ಸ್ವಲ್ಪ ಖಾರ ಮುಂದೆ ಇದ್ದರೆ ಚೆನ್ನಾಗಿರುತ್ತೆ, ಯಾಕಂದರೆ ಹುಣಸೆಕಾಯಿ ಒಂದು ಸ್ವಲ್ಪ ಹುಳಿ ಇರುತ್ತಲ್ಲ, ಖಾರ ಇದ್ರೇ ಅದು ಹುಳಿ ಮುರಿಯೋದು. ಹಾಗಾಗಿ ಸ್ವಲ್ಪ ಖಾರವಾಗೇ ಇರಲಿ. ಹುಣಸೆಕಾಯಿ ನಾನಿಲ್ಲಿ ತುಂಬ ದೊಡ್ಡ ದೊಡ್ಡದಾಗಿತ್ತು, ಅಷ್ಟೊಂದೇನು ಖಾರ ಇರಲಿಲ್ಲ ಅಂತ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ನೀವು ನೋಡ್ಕೊಂಡು ಹಾಕ್ಕೊಳ್ರಿ. ಹೀಗೆ ಹುಣಸೆಕಾಯಿಗೆ ಖಾರ ಎಷ್ಟು ಬೇಕಾಗುತ್ತೋ ನೋಡಿಕೊಂಡು ಅದಕ್ಕೆ ಒಂಚೂರು ಉಪ್ಪು ಹಾಕ್ಕೊಂಡು ಇದನ್ನು ಪೇಸ್ಟ್ ಮಾಡ್ಕೊಂಬಿಡ್ತೀನಿ.
ಹಸಿಮೆಣ್ಸಿನ್ಕಾಯಿನ. ಈ ಪೇಸ್ಟನ್ನು ಈ ಹುಣಸೆಕಾಯಿ ಏನು ನಾವು ಕುಟ್ಕೊಂಡಿದ್ವಲ್ಲ, ಅಂದರೆ ಒಂದು ಸಲ ಮಿಕ್ಸಿಗೆ ಹಾಕ್ಕೊಂಡಿದ್ವಲ್ಲ, ಅದಕ್ಕೆ ಖಾರ ಹಾಕಿ ಮತ್ತು ಸ್ವಲ್ಪ ಏನೇನು ಬೇಕಾಗುತ್ತೋ ಇದಕ್ಕೆ ಎಲ್ಲನೂ ಹಾಕಿ ಒಂದು ಸಲ ಕಲಿಸ್ಕೊಂಬಿಡ್ತೀನಿ. ನೋಡಿರಿ, ಈ ರೀತಿ ಎಲ್ಲ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ನ ಇದಕ್ಕೆ ಹಾಕ್ಕೊಂಬಿಡೋದು. ಆಮೇಲೆ ಉಪ್ಪು ಹಾಕಬೇಕು. ಸ್ವಲ್ಪ ಉಪ್ಪು ಜಾಸ್ತಿನೇ ಇರಬೇಕು ಹುಣಸೆಕಾಯಿಗೆ, ಇಲ್ಲಾಂದರೆ ಬೂಜು ಬಂದುಬಿಡುತ್ತೆ. ಹೇಳಿದ್ನಲ್ಲ, ಹುಣಸೆಕಾಯಿ ತೊಕ್ಕು, ಉಪ್ಪಿನಕಾಯಿಗಳು ಇದಕ್ಕೆಲ್ಲ ಪ್ರಿಸರ್ವೇಟಿವ್ ಆಗಿ ಕೆಲಸ ಮಾಡೋದು ಉಪ್ಪೇನೆ. ಅದಕ್ಕೋಸ್ಕರ ಉಪ್ಪು ಸ್ವಲ್ಪ ಮುಂದೆ ಇರಲಿ. ನಂತರ ನಾವು ಮೆಂತ್ಯ ಪುಡಿ ಮಾಡ್ಕೊಂಡಿದ್ವಲ್ಲ, ಒಂದು ದೊಡ್ಡ ಚಮಚ ಆಗಷ್ಟು, ಇಲ್ಲಿ ಸುಮಾರು ಒಂದು ಸಣ್ಣ ಚಮಚದಲ್ಲಿ ಒಂದು ಮೂರು ಚಮಚ ಇತ್ತು, ಅದಷ್ಟನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಅರಿಶಿನ ಪುಡಿ ಒಂದು ಎರಡು ಚಮಚದಷ್ಟು ಅರಿಶಿನ ಪುಡಿ ಹಾಕಿದ್ದೀನಿ. ಮತ್ತು ಇದಕ್ಕೆ ಇಂಗು, ಪರಿಮಳಕ್ಕೆ ಇಂಗು ಹಾಕ್ಕೋಬೇಕು. ಇದಿಷ್ಟೂ ಎಲ್ಲನೂ ಹಸಿಯಾಗಿಯೇ, ಮೆಂತ್ಯ ಮಾತ್ರ ಹುರಿದು ಪುಡಿ ಮಾಡಿ ಹಾಕ್ಕೋಬೇಕು. ನೋಡಿರಿ, ಎಲ್ಲನೂ ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಡೋಣ. ಆಮೇಲೆ ಒಂದು ಸಲ ಮಿಕ್ಸಿಗೆ ಹಾಕ್ಕೊಂಡು ತಿರುಗಿಸ್ಕೊತೀನಿ. ಹೀಗೆ ಹುಣಸೆಕಾಯಿ ತೊಕ್ಕು ಮಾಡಿ ಇಟ್ಕೊಂಡ್ರೆ ಒಂದು ವರ್ಷದ ತನಕನೂ ಕೆಡೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ನಮ್ಗೆ ಯಾವಾಗ ಬೇಕೋ ಆವಾಗ ತೆಕ್ಕೊಂಡು ಹುಣಸೆಕಾಯಿ ತೊಕ್ಕನ್ನು ಒಗ್ಗರಣೆ ಕೊಟ್ಕೊಂಡು ಊಟ ಮಾಡಿದ್ರೆ ತುಂಬ ರುಚಿ ಇರುತ್ತೆ ಅನ್ನಕ್ಕೆ. ಮತ್ತು ಇದಕ್ಕೆ ಇನ್ನೊಂದಷ್ಟು ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡು ನಾವು ತೊಕ್ಕು ಪ್ರಿಪೇರ್ ಮಾಡ್ಕೋಬೋದು. ಯಾವಾಗ ಅಂದರೆ ನಾವು ಯಾವಾಗ ತಿಂತೀವೋ ಆವಾಗ. ಕಡಲೆಕಾಯಿ ಬೀಜ ಹುರಿದು ಹಾಕಿ ತೊಕ್ಕು ರುಬ್ಕೊಂಡ್ರೆ ತುಂಬ ರುಚಿ ಇರುತ್ತೆ ಅನ್ನಕ್ಕೆ. ನೋಡಿ, ಈ ರೀತಿ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು ಸಲ ನಾನು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊತೀನಿ. ಸೊ ಸ್ವಲ್ಪನೇ ಹಾಕ್ಕೊಂಡು ರುಬ್ಕೊಂಡ್ರೆ ತುಂಬ ನೈಸಾಗಿ ತುಂಬ ಚೆನ್ನಾಗಿ ತೊಕ್ಕು ರೆಡಿ ಆಗುತ್ತೆ ನಮಗೆ. ಎಲ್ಲನೂ ಒಂದು ಸಲ ಹೊಂದ್ಕೊಳ್ಳುತ್ತೆ. ನೋಡಿರಿ, ಈ ಥರ ನೀಟಾಗಿ ಉಪ್ಪು ಮತ್ತು ನಾವು ಖಾರ, ಅರಿಶಿನ ಪುಡಿ ಎಲ್ಲ ಹಾಕಿದ್ವಲ್ಲ, ಅದೆಲ್ಲ ನೀಟಾಗಿ ಹೊಂದ್ಕೊಳ್ಳುತ್ತೆ. ಹೀಗೆ ಒಂದು ಸಲ ಮಿಕ್ಸಿಗೆ ಹಾಕ್ಕೊಂಡು ತೆಕ್ಕೊತಾ ಇದ್ದೀನಿ. ಕೆಲವರು ಹಾಗೇ ಔಡ ಬೌಡ ಒಂಥರ ಏನಂತಾರೆ ತರ್ತರಿಯಾಗೆ ಕುಟ್ಟಿ ಇಟ್ಕೊಂಡಿರ್ತಾರೆ. ಯಾವಾಗ ಅವರು ತಿಂತಾರೋ ಅವಾಗ ತೆಕ್ಕೊಂಡು ಮಿಕ್ಸಿಗೆ ಹಾಕ್ಕೊತಾರೆ. ಹಾಗೂ ಮಾಡ್ಕೋಬೋದು. ನಾನೊಂದು ಸ್ವಲ್ಪ ನೈಸಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ನೋಡಿರಿ, ಈ ರೀತಿಯಾಗಿ ತೊಕ್ಕು ರೆಡಿ ಆಗುತ್ತೆ. ತುಂಬ ಈಸಿ, ತುಂಬ ರುಚಿಯಾಗಿ ತುಂಬ ಚೆನ್ನಾಗಿರುತ್ತೆ ಹುಣಸೆಕಾಯಿ ತೊಕ್ಕು. ನೀವು ಸಹ ಮಾಡಿ ಇಟ್ಕೊಳ್ರಿ. ಇದಕ್ಕೆ ಕೆಲವರು ಎಣ್ಣೆ ಒಗ್ಗರಣೆ ಮಾಡಿಬಿಟ್ಟು ಹಾಕಿ ಬಾಟಲ್ಗೆ ಹಾಕಿ ಫ್ರಿಜ್ಜಲ್ಲಿ ಇಡ್ತಾರೆ. ಆ ಥರ ಬೇಡ ಸ್ನೇಹಿತರೆ, ಎಣ್ಣೆ ವಾಸನೆ ಬಂದುಬಿಡುತ್ತೆ, ತುಂಬ ದಿನ ಇಡೋದಕ್ಕಾಗೋದಿಲ್ಲ. ಈ ರೀತಿಯಾಗಿ ಮಾಡಿ ಇಟ್ಕೊಳ್ರಿ. ನಿಮ್ಗೆ ಯಾವಾಗ ಬೇಕೋ ಆವಾಗ ಹುಣಸೆಕಾಯಿ ತೊಕ್ಕನ್ನು ಒಂದು ಸ್ವಲ್ಪ ಒಂದು ಬಟ್ಲಿಗೆ ತೆಕ್ಕೊಂಡ್ಬಿಟ್ಟು ಸಾಸಿವೆ, ಜೀರಿಗೆ, ಇಂಗು, ಕಡಲೆಬೇಳೆ, ಉದ್ದಿನಬೇಳೆ, ಒಣಮೆಣ್ಸಿನ್ಕಾಯಿ ಎಲ್ಲನೂ ಹಾಕ್ಕೊಂಡು ಕರ್ಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಕೊಟ್ಕೊಂಡು ಊಟ ಮಾಡಿರಿ. ಬಿಸಿ ಬಿಸಿ ಅನ್ನಕ್ಕೆ ಒಂದು ಸ್ವಲ್ಪ ಕಾದಿರೋ ಎಣ್ಣೆ ಹಾಕ್ಕೊಂಡು ಊಟ ಮಾಡಿದ್ರೆ ಆಹಾ ಎಷ್ಟು ರುಚಿ ಇರುತ್ತೆ ಸ್ನೇಹಿತರೆ. ನೀವು ಎಲ್ಲ ಮಾಡ್ಕೊಳ್ರಿ. ಈಗಂತೂ ಹುಣಸೆಕಾಯಿ ಚೆನ್ನಾಗಿ ಸಿಗ್ತಾಯಿದೆ ಮಾರ್ಕೆಟಲ್ಲಿ, ತಂದ್ಕೊಳ್ರಿ. ನೀವು ಸಹ ತೊಕ್ಕನ್ನು ಮಾಡಿ ಇಟ್ಕೊಳ್ರಿ, ಒಂದು ವರ್ಷದ ತನಕನೂ ಇರುತ್ತೆ. ಈಗ ಸೀಸನ್ಗಳಲ್ಲಿ ನಾವು ಉಪ್ಪಿನಕಾಯಿಗಳು ತೊಕ್ಕುಗಳನ್ನು ಮಾಡಿ ಇಟ್ಕೊಂಡ್ರೆ ವರ್ಷದ ತನಕ ನಮಗೆ ತಿನ್ನೋದಕ್ಕೆ ಅನುಕೂಲ ಆಗುತ್ತೆ. ನೀವು ಸಹ ತೊಕ್ಕು ಪ್ರಿಪೇರ್ ಮಾಡ್ಕೊಳ್ರಿ. ಹೇಗೆ ಬಂತು ಟೇಸ್ಟ್ ಅಂತ ಹೇಳೋದು ಮರಿಬೇಡ್ರಿ ಸ್ನೇಹಿತರೆ. ಮತ್ತು ಮುಂದಿನ ವೀಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.